ಹುಡುಗಿ ಜೊತೆ ಸುತ್ತಾಡ್ಕೊಂಡಿದ್ರೆ ಯಾವ ತಂದೆ ತಾಯಿ
ಪರ್ಟಿಕ್ಯುಲರ್ ಬರೀ ಜಾತಿ ಅನ್ನೋ ಕಾರಣಕ್ಕೋಸ್ಕರ ಬ್ರೋ.
ಕೇಳಿಸ್ಕೊಂಡ್ರ? ಯಾರು ಹುಡುಗಿನ ಕ ತಗೊಂಡೋಗಿ ನೀನ್ ಸಾಯಿಸ್ಕೊಂಡಿದ್ಯಾ? ನಾವಾಗಿ ಹಂಗ್ ಮಾಡ್ತಿಲ್ವ? ಅವನ ಅಮ್ಮನ್ ಕರ್ಕೊಂಡೋಗಿ. ಓ ಸರ್, ಒಂದಂತೂ ಸತ್ಯ, ಅವ್ನ್ ಯಾರು ಗಂಡಸ್ತರ ಇಲ್ಲದೆ ಅವನ ಹುಡುಗಿನ ನೇಣಾಕೊಂಡವನೆ. ಸರಿ ಸರ್, ಅಲ್ಲೇನೋ ಮೂವ್ಮೆಂಟ್ ಆಗ್ತಿದೆ ಸರ್, ಕಾಣಿಸ್ತಿದೆ ಸರ್ ಅಲ್ಲಿ ಬ್ಲಾಕ್ ಕಲರು.
ನನ್ನ
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಅದು ಸರ್,
ಏನ್ ಬ್ರೋ ಅದು?
ಒಂದ್ ಕಾಮಿಡಿದು ಮಾಡಬಾರ್ದಾ ಅಲ್ಲಿ
ಸೌಂಡ್ ಆಗ್ತಿಲ್ವಾ?
ಸರ್? ಸರ್ ಒಂದ್ ನಿಮಿಷ. ಪ್ರಸನ್ನ ಕಾಪಾಡಪ್ಪ ಸ್ವಾಮಿ ಆಂಜನೇಯ. ಸರ್ ನೋಡಿ, ಅದು ಏನೋ ಸುಟ್ಕೊಂಡಿರೋ ಬೂದಿ, ಸುಟ್ಟಿರೋ ಬೂದಿ ಕಾಣಿಸ್ತಿದ್ಯಾ
ಹಾ ಹಾ
ಸರ್? ಬನ್ನಿ, ಏನಾಗುತ್ತೋ ಆಗ್ಲಿ. ಸರಿಯಿಂದ ಬನ್ನಿ ಸರ್, ಸರಿಯಿಂದ ಬನ್ನಿ ಸರ್. ಏಯ್, ನೀನ್ ಕಡ್ಡಿ ಗಿಡ್ಡಿ ಅಥವಾ ದೊಣ್ಣೆಲಿ ಹೊಡೆದ್ಬಿಟ್ರೆ ಭಯ ಬಿದ್ದೋಗ್ತೀರ ನಾನು? ಹಂಗ್ ಕಾಣಿಸ್ತೀರ ಭಯ ಬೀಳತ್ತಾರ ನೀನು ನಾನು? ಆ ಅಷ್ಟು ದಮ್ಮಿತ್ತು ಅಂದ್ರೆ ಎಲ್ಲೋ ನಿಂತ್ಕೊಳ್ಳೋದಲ್ಲ, ನಾನು ಎದುರುಗಡೆ ಬಂದು ಮಾತಾಡ್ಬೇಕು. ಅಷ್ಟು ದಮ್ಮಿತ್ತು ನಿನ್ಗೆ, ಎಲ್ಲೋ ನಿಂತ್ಕೊಂಡು.
ಅದಕ್ಕೆ ದಮ್ ಅಲ್ಲ ಬ್ರೋ, ಅದಕ್ಕೆ ದಮ್ಮಿದಿದ್ರೆ ಜನಗಳನ್ನ ಫೇಸ್ ಮಾಡ್ಬಿಟ್ಟು ಇಬ್ರು ಒಂದಾಗ್ತಿದ್ರು.
ಹಾ
ಈ ತರ
ಹಾ ಕರೆಕ್ಟ್. ನಿನಗ್ ನಾಚಿಕೆ ಆಗ್ಬೇಕು ನಿನ್ಗೆ. ಹಾ
ಬ್ರೋ
ನಾವು ಎಷ್ಟು ಮಾತಾಡೋದು ಅವ್ರು ಬ ಅದು ಕೋಪ ತಗೊಂತೈತೆ ಸರ್, ಈಗ ಕೋಪ ತಗೊಂತೈತೆ. ನನಗೆ ಒಂದು ಅರ್ಥ ಆಗ್ತದೆ ಏನಂದ್ರೆ, ನೀನ್ ಯಾವನ ಗಂಡಸ್ತನ ಇಲ್ಲೇ ನಿನ್ ಹುಡುಗಿನ ಕ ತಗೊಂಡೋಗಿ ನೀನ್ ಸಾಯಿಸ್ಕೊಂಡಿದ್ಯಾ, ನಾವಾಗಿ ಹಂಗ್ ಮಾಡ್ತಿಲ್ವ ಅವನ ಅಮ್ಮನ್ ಕರ್ಕೊಂಡೋಗಿ. ಓ ಸರ್, ಒಂದಂತೂ ಸತ್ಯ, ಅವ್ನ್ ಯಾವ ಗಂಡಸ್ತನ ಇಲ್ಲದೆ ಅವ್ನ ಹುಡುಗಿನ ನೇಣಾಕೊಂಡವನೆ. ಅದೇ ನಾವಾಗಿದ್ರೆ ಬಿಡ್ತಿದ್ವು ಸರ್, ಟಕ್ಕನ್ ಕರ್ಕೊಂಡ್ ಮದುವೆ ಮಾಡ್ಕೋತಾ ಇದ್ದ. ಅವ್ನ್ ಯಾವನ್ ಬರ್ತಾ ಆಮೇಲೆ ನಾವು ಫೇಸ್ ಮಾಡ್ತಾ ಇದ್ದ. ಇವಾಗ ನಮ್ಮ ಹುಡುಗಿಯವ್ರ ವಿಷಯದಲ್ಲೂ ಅಷ್ಟೇನೆ.
ಅಪ್ಪ ಬ್ರೋ,
ಸರ್ ಸರ್ ಇಲ್ಲೇ ಸರ್ ಸೌಂಡ್ ಬಂದಿದ್ದು ಸರ್.
ಇಲ್ಲಿ ಯಾಕೋ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡೋಂಗೈತದೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಹಾ ಹಾ
ಸರ್ ಸೈಲೆಂಟ್ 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 ಬನ್ನಿ ಸರ್, ಸೈಲೆಂಟ್ ಬನ್ನಿ ಸರ್, ದಯವಿಟ್ಟು ಸೈಲೆಂಟ್ ಬನ್ನಿ ಸರ್.
ಹಾ
ಸರ್
ಹಾ ಹಾ
ಸರ್ ಅಲ್ಲಿ ಏನೋ ಬ್ಲಾಕ್ ಕಲರ್ ಕಾಣ್ತಿದೆ ಸರ್.
ನನಗಂತೂ
ಸರ್ ಇಲ್ಲೇ ಸರ್ ಸರ್ ಸೌಂಡ್ ಬಂದಿದ್ದು ಸರ್, ಇಲ್ಲೇ ಸೌಂಡ್ ಬಂದಿದ್ದು
ಹಾ ಹಾ ಬ್ರೋ, ಇಲ್ಲಿಂದ ಫಸ್ಟು ಹೊರಟೋಗೋಣ ಬನ್ನಿ ಬ್ರೋ, ನನ್ನ ಮಾತು ಕೇಳಿ ಬ್ರೋ. ನೋಡಿರಿ ಸೌಂಡ್ ಮಾಡ್ತಾ ಐತೆ ಬ್ರೋ ಇದು.
ನೋಡಿ ಫ್ರೆಂಡ್ಸ್. ಏನೇನ್ ಸಿಕ್ಕಿದೆ ಅದನ್ನೇ ಒದಿತಾ ಇದೆ ಅಣ್ಣ.
ಹ್ಞೂ ಹ್ಞೂ
ಚಾಮರಾಜವ್ರೆ, ದೇವ್ರಣ್ಣ ಇಲ್ಲೇನೋ ಕೂತಿದೆ ದೇವ್ರ. ನಾವು ಒಮ್ಮೆ ಏನೋ ಕಾಣಿಸ್ತಿದೆ, ಝೂಮ್ ಮಾಡ್ತಾ ಇದ್ದೀನಿ ನಾನು.
ಬ್ರೋ ಬೇಡ ಬ್ರೋ.
ಹುಷಾರು ಹುಷಾರು, ಮುಳ್ಳಿದೆ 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 ಮುಳ್ಳಿದೆ, ಹುಷಾರು, ತುಂಬಾ ಹುಷಾರು, ಮುಳ್ಳಿದೆ. ಇರಿ ಬರಬೇಡಿ ಬರಬೇಡಿ, ನಾನೇ ಹೋಗ್ತೀನಿ ನಾನೇ ಹೋಗ್ತೀನಿ ನಾನೇ ನೋಡ್ತೀನಿ ನಾನೇ ನೋಡ್ತೀನಿ. ಚಾಮರಾಜ್ ಅವ್ರೆ, ಸೀರಿಯಸ್ ಆಗಿ ಇಲ್ಲಿ ಸೀರಿಯಸ್ ಆಗಿ ಬೇರೆ ಏನೋ ಸೀನ್ ಇದೆ, ಬಂದ್ಬಿಡಿ.
ಹ್ಞೂ ಹ್ಞೂ
ಇಲ್ಲ ಇಲ್ಲಿ ನೀವು ಹೇಳ್ದಂಗೆ ಅವರಪ್ಪ ಅವ್ರ ಅಪ್ಪ ಅಮ್ಮ ಎಲ್ಲ ಬದುಕಿದಾರಂತೆ ಇವಾಗ.
ಹಾಂ ಅವ್ರ ಅಪ್ಪ ಅಮ್ಮ ಏನೋ ಬದುಕಿದಾರಂತೆ.
ಅವ್ರ ಅಪ್ಪ ಅಮ್ಮ ಎಲ್ಲ, ಹುಡುಗಿಯರ ಅಪ್ಪ ಅಮ್ಮ. ಓ ಏನಕ್ಕೆ ಹಿಂಗ್ ಸರ್? ಒಂದ್ ನಿಮಿಷ ಸರ್, ಒಂಚೂರು ಇರಿ.
ಸರ್ ಒಂದ್ ನಿಮಿಷ ಸರ್, ನಿನ್ಗೇನಾದ್ರೂ ಸಹಾಯ ಬೇಕಿದ್ರೆ ಕೇಳು, ಖಂಡಿತವಾಗ್ಲೂ ಮಾಡ್ತೀವಿ. ಸರ್
ಹಾಂ
ಸರಿ, ಇವಾಗ ನಾನು ಎದುರುಗಡೆ ಬಂದಿದೆಯಲ್ಲ, ಆಯ್ತು. ನೀನ್ ಏನಾದ್ರೂ ಬೇಕಾ ಸಹಾಯ ಕೇಳಿ ಸಾಯಿ. ನೀನೇನು ಕೇಳಿ ಸಾಯಿದೆ, ನಾವ್ ಎಲ್ಲಿಂದ ತಂದು ಸಾಯ್ಬೇಕು ಹೇಳು? ನಿಂಗೆ ಆಹಾರ ಎಲ್ಲ ಇದೆಯಾ ಇಲ್ಲಿ?
ಯಪ್ಪ.
ಸೌಂಡ್ ಮಾಡಿ ಸಾಯ್ಬೇಡ, ನನ್ ಮಾತು ಕೇಳು. ಅವನ ಅಮ್ಮನ ಎದುರಲ್ಲ, ಸೀರಿಯಸ್ ಆಗಿ ನೋಡು. ಸುಮ್ಮನೆ ನಾಶ ಆಗೋಗ್ತೀಯ ನನ್ನನ್ನು ಎದುರಾಕೊಂಡ್ರೆ ನೀನು. ಅಷ್ಟು ತಾಕತ್ತಿರೋನು ನೀನು, ಅಷ್ಟು ಧೈರ್ಯವಂತ ಆಗಿರೋನು ನೀನು. ಆ ಹುಡುಗಿನ ಕರ್ಕೊಂಡೋಗಿ ಮದುವೆ ಆಗಿ ಫೇಸ್ ಮಾಡ್ಬೇಕಿತ್ತು. ಸಾಯೋ ಅಂತ ಹಣೆ ಬರ ನಿನಗೇನು? ಅಳ್ಬೇಡಪ್ಪ, ನಿನ್ ಭಾಷೆ ಅರ್ಥ ಮಾಡ್ಕೊಳಕ್ಕೆ ನಾನು ಡೋರಿಂಗ್ ರಾಡ್ಸ್ ಕೂಡ ತರಲ್ಲ, ನನ್ನ ಹಣೆ ಬರ ಇವತ್ತು. ಅಳ್ಬೇಡ, ಆಯ್ತು, ಕೇಳಿಸ್ಕೊ, ಆಯ್ತು, ನಿನ್ ಪ್ರಶ್ನೆ ಕೇಳಿಸ್ಕೊ. ಆ ನೀನ್ ಒಂದಷ್ಟು ಉತ್ತರ ಕೊಡ್ತೀಯ ನಂಬಿಕೆ ಇದೆ ನನಗೆ. ನಿನಗೆ ನಿನ್ನ ಫ್ಯಾಮಿಲಿ ಕಡೆಯಿಂದ ಏನಾದರೂ ಶಾಂತಿ ಮಾಡಿಸ್ಬೇಕಾ ಹೇಳು, ಅಥವಾ ಹೋಮ ಹವನ ಏನಾದರೂ ಮಾಡಿಸ್ಬೇಕಾ, ಅಥವಾ ನಿನ್ನ ಪಿಂಡ ಇಡಬೇಕಾ, ಅಥವಾ ನಿಮ್ಮಿಬ್ಬರದ ದೆವ್ವಗಳ ಮದುವೆ ಅಂತ ಏನಾದ್ರು ಮಾಡಿಸ್ಬೇಕಾ ಹೇಳು. ಖಂಡಿತವಾಗ್ಲೂ ಮಾಡ್ಸೋಣ. ಹೋಗ್ ಬರೋರಿಗೆಲ್ಲ ಈ ತರ ನೀನು ಭಯ ಬಿಡ್ಸ್ಕೊಂಡಿದ್ಬಿಟ್ರೆ ನಾವು ಭಯ ಬಿದ್ಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ? ನಮ್ಮ ಹತ್ರ ಇವೆಲ್ಲ ಇಟ್ಕೊಂಬೇಡ, ನಡೆಯಲ್ಲ ಇವೆಲ್ಲ ನನ್ನ ಹತ್ರ. ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದ್ದೀನಿ, ನಡೆಯಲ್ಲ. ಏನಾದ್ರು ಸಹಾಯ ಬೇಕಾ ಕೇಳು, ಮಾಡೋಣ. ಹೆಂಗೆಂಗೋ ಆಡ್ಬಿಟ್ರೆ ನೀನು. ಸರಿ, ಒಂದ್ ಕೆಲಸ ಮಾಡು, ಸುತ್ತಮುತ್ತ ಸೌಂಡ್ ಕೊಟ್ರೆ ನಾನು ಏನ್ ಮಾಡಿ ಸಾಯ್ಲಿ ಹೇಳು. ಸರಿ, ಒಂದ್ ಕೆಲಸ ಮಾಡು, ಒಂದ್ ದಾರಿಗೆ ಬರ್ತೀನಿ, ಡೋರಿಂಗ್ ತರಲ್ಲ. ಇನ್ನೊಂದ್ಸರಿ ನಿನ್ ಪ್ಲೇಸ್ಗೆ ಬಂದು ಖಂಡಿತ ಡೋರಿಂಗ್ ತರ್ತೀನಿ. ನಾನು ಇವಾಗ ಕಣ್ಣು ಮುಚ್ಕೋತೀನಿ, ನಾನು ಸೀರಿಯಸ್ ನೀನ್ ನೋಡಕ್ಕೆ ನನ್ಗೆ ಭಯ ಆಗ್ತೈತಪ್ಪ. ನಾನು ಕಣ್ಣು ಮುಚ್ಕೊಂಡೆ ಹೊರಟೋಗು ಅಷ್ಟೇ, ದಯವಿಟ್ಟು ಹೊರಟೋಗು. ಇನ್ನೊಂದ್ಸರಿ ಬಂದು ವಿಡಿಯೋ ಮಾಡ್ತೀನಿ. ಇವರೇ ಚಾಮರಾಜ್ ಸರ್, ಯಾರೋ ಒಳ್ಳೆ ದೇವ ಅನ್ಸುತ್ತೆ, ಒಳ್ಳೆ ದೇವ.
ಹಾಂ ಹ್ಞೂ
ಆ ಯಾ ನಂದು ಎತ್ಕೊಳ್ಳಿ ಫೋನು ಒಂದು ನಿಮಿಷ. ಒಂದು ಅರ್ಥ ಆಗಿ ಸೀನ್ ಏನಂದ್ರೆ ಫ್ರೆಂಡ್ಸ್, ಪಾಪ ಅದಕ್ಕೂ ತುಂಬ ನೋವಿದೆ. ನಾವಾದ್ರೆ ಹೇಳ್ಕೊಂತೀವಿ, ಅದಾದ್ರೆ ಎಲ್ಲಿ ಹೇಳ್ಕೊಳ್ಳುತ್ತೇಳಿ. ಸೊ ಅದಕ್ಕೇನು ಬೇಕು ಶಾಂತಿ ಖಂಡಿತವಾಗ್ಲೂ ಮಾಡ್ಸೋಣ. ಸೊ ನೀನು ಎಲ್ಲಿದ್ಯಾ ಗೊತ್ತಿಲ್ಲ, ಹೇಗಿದ್ಯಾ ಗೊತ್ತಿಲ್ಲ, ನಿನ್ನ ಮುಖ ಪರಿಚಯ ನನಗಿಲ್ಲ, ನಿನ್ಗೇನು ನನ್ನ ಕಡೆಯಿಂದ ಸಾಧ್ಯನೋ ಖಂಡಿತವಾಗ್ಲೂ ಮಾಡಿಸ್ತೀವಿ. ಡೋರಿಂಗ್ ರಾಡ್ಸ್ ತರಲಿಲ್ಲ, ಡೋರಿಂಗ್ ರಾಡ್ಸ್ ತಗೊಳಕ್ಕೆ ದುಡ್ಡಿಲ್ಲ, ಫುಲ್ಲು ಲೋ ಬಜೆಟ್ ನಂದು. ಸೊ ಹ್ಞೂ ಭಯ ಆಗ್ತಿದೆ ನೋಡಿದ್ರೇನೆ ಒಂದು ಫುಲ್ಲು. ಸರ್ ಮೊದಲಷ್ಟೆಲ್ಲ ಭಯ ಇಲ್ಲ ಸರ್ ಈಗ? ಹಾಂ <laughs> ಹಾಂ ಹಾಂ
ಬಟ್ ಸ್ವಲ್ಪ ಕಮ್ಯುನಿಕೇಶನ್ ಬಂದ್ರಲ್ಲ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸಮಾಧಾನ.
ಏನಾಗ್ತೀರಿ ಬ್ರೋ?
ಏನೋ ಸೌಂಡ್ ಸರ್ ಇಲ್ಲಿ. ಸರ್ ಏನು ಕಾಣ್ತಿದೆಯಲ್ಲ ನಿಮಗೆ ಸರ್?
ಹಾಂ,
ಅಲ್ಲೇನೋ ಮೂವ್ಮೆಂಟ್ ಆಗ್ತಿದೆ ಸರ್, ಕಾಣಿಸ್ತಿದೆ ಸರ್ ಅಲ್ಲಿ ಬ್ಲಾಕ್ ಕಲರು
ನನ್ನ ನೋಡಿ.
ಸರ್. ಸೀರಿಯಸ್ ಏನೋ ಹೋಗ್ತಿದೆ ಸರ್ ಅಲ್ಲಿ, ದೇವರಣೆ ಹೋಗ್ತಿದೆ ಸರ್. ಬಿಡಲ್ಲ ಸರ್ ಅದನ್ನ, ಬಿಡಲ್ಲ ಸರ್ ಅವನ ಅಜ್ಜಿ.
ಏಯ್
ಇಲ್ಲೇ ಇಲ್ಲೇ ಅಲ್ವಾ
ಹ್ಞೂ
ಸರ್? ಒಂದು ನಾನು ಅರ್ಥ ಮಾಡ್ಕೊಂಡು ಸತ್ಯ ಏನು ಗೊತ್ತಾ ಸರ್, ಈಗ ನಮ್ಮ ಮುಂದೆ ಏನೇ ಆಟ ಆಡಿಸ್ಬೋದು ದೆವ್ವಗಳು, ನಮ್ಮ ಎದುರುಗಡೆ ಬರೋಕೆ ಧೈರ್ಯ ಇರಲ್ಲ ಬಿಡಿ ಸರ್ ಅದಕ್ಕೆ.
ಹಾಂ ಹ್ಞೂ ಹ್ಞೂ
ಅರ್ಥ ಆಯ್ತು
ಹ್ಞೂ
ಸರ್? ಏನ್ ಏನು ಅನ್ನಿಸ್ತು ಏನು ಅನ್ನಿಸ್ತಿದೆ ಸರ್ ಈ ಜಾಗದ ಬಗ್ಗೆ ನಿಮಗೆ?
ಫಸ್ಟು ಏನೋ ಒಂದು ಸಮಸ್ಯೆ ಇದೆ, ಅದು ಜಾತಿ ವಿಚಾರದಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡು ಇವತ್ತು ಪ್ರೇತಾತ್ಮನ ಥರ ಅಲಿತವ್ರೆ.
ಹಾಂ
ಬಟ್ ಅವ್ರನ್ನ ನಾವು ಎಷ್ಟೇ ಕಮ್ಯುನಿಕೇಟ್ ಮಾಡಿದ್ರು ಅವರು ಸರಿಯಾಗಿ ಯಾವುದನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹ್ಞೂ ಓಕೆ
ಒಂದು ಅವ್ರಿಗೆ ಆಗ್ಬೇಕು, ಅವ್ರಿಗಾಗಿರೋ ನೋವಿಗೆ ಒಂದು ಪರ್ಮನೆಂಟು ಶಾಂತಿ ಸಿಕ್ಬಿಟ್ರೆ ಅವಕ್ಕೂ ಒಂದು ಆತ್ಮತೃಪ್ತಿ ಆಗುತ್ತೆ.
ಹಾಂ
ಇದನ್ನು ಹೊರತಾಗಿ ಅವ್ರ ಸಂಬಂಧಿಕರು
sir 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 sir
ಏ ಬ್ರೋ bro ಮನೆ ಮನೆ ಬ್ರೋ ಹ್ಞೂ ಬ್ರೋ ಇವನು ಸೈಲೆಂಟಾಗಿ ಇದ್ಕೊಂಡು ವೈಲೆಂಟ್ ಆಗ್ತಾವನು ಇವನು.
sir
ಇವನು ಯಾಕೋ ಹೇಳೋದು ಮಾತು ಕೇಳ್ತಾ ಇಲ್ಲ. ನೋಡಪ್ಪ, ನಿನಗೆ ನಿಮ್ಮ ಮನೆಯವರಿಂದ, ನಿಮ್ಮ ಊರಿಂದ, ಜನಗಳಿಂದ ಏನೇ ಸಮಸ್ಯೆಗಳಿದ್ರು ಒಂದು ಮುಂದೆ ಬಂದು ಹೇಳು. ಈ ಥರ ಹೇಳ್ ಸೌಂಡ್ ಮಾಡೋದು, ಅಳೋದು, ಕರೆಯೋದು ನಮ್ಗೆ ಇಷ್ಟ ಆಗಲ್ಲ.
okay sir ಬನ್ನಿ.
ನಂದಿ ಬ್ರೋ, ನನಗೇನೋ ಅಲ್ಲಿ ಕಾಣಿಸ್ದಂಗೆ ಆಯ್ತೈತೆ, ಒಂದ್ಸಲ ಹೋಗಿ ನೋಡ್ಕೊಂಬರ್ತೀನಿ.
ಹಾಂ ಎಲ್ಲಿ ಸರ್?
ಹಾಂ ಸರಿನಾ?
ಆ ಕಡೆನಾ?
ಹಾಂ ಇಲ್ಲ ಬ್ರೋ, ನಾನು ಒಂದ್ಸಲ ನೋಡ್ಕೊಂಬರ್ತೀನಿ.
ನಾನು ಬರ್ತೀನಿ. ಹೌದಾ?
ಹಾಂ
ಇಲ್ಲ ತುಂಬ ಹೊತ್ತಿರೋದು ಬೇಡ ಸರ್, ಇಲ್ಲಿ ಹೊರಟೋಗೋಣ
ಇಲ್ಲ ಇಲ್ಲ, ಒಂದು ಸ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಏನೋ ಕಾಣಿಸ್ದಂಗೆ ಆಗ್ತಿದೆ ಅದಕ್ಕೆ.
ಸರ್. ನನಗೂ ಯಾಕೋ ಸೀರಿಯಸ್ ಆಗಿ ಫೀಲ್ ಆಗ್ತೈತೆ, ನನ್ನ ಮಾತು ಕೇಳಿ. ಚಾಮರಾಜ್ ಸರ್, ರಿಸ್ಕ್ ತಗೊಳಕ್ ಹೋಗ್ಬಿಡಿ sir.
ಹಾಂ Okay okay.
Sir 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 sir
ಹಾಂ bro,
ಸರ್ ಸರ್ ಇನ್ನು ಬೆನ್ನಿನ ಯಾರೋ ಹೊಡೆದ್ರು ಸರ್,
ಬ್ರೋ ಏನಾಯ್ತು ಬಿಡಿ ಬ್ರೋ?
ಬೆನ್ನಿನ ಯಾರೋ ಹೊಡೆದ್ರು ಸರ್,
ಹ್ಞೂ ಬ್ರೋ, ಏನಿದು ಹೊಸ್ತಾ?
ಬೆನ್ನಿನ ಯಾರೋ ಹೊಡೆದ್ರು ಸರ್. ಅವ ಸರ್ ಸರ್ ದಯವಿಟ್ಟು ಇಲ್ಲಿ ಇರೋದು ಬೇಡ ಸರ್, ನಾನು
ಅಬ್ಬ ಬ್ರೋ, ಇಲ್ಲಿರೋ ಇನ್ನೊಂದು ಸೆಕೆಂಡ್ ಇಲ್ಲಿ ಇರೋದು ಬೇಕಾಗಿಲ್ಲ, ನಾವು ಹೊರಟ್ಬಿಡೋದೇ ಸರಿ.
ಸೀರಿಯಸ್ ಆಗಿ ಬೇಡ ಸರ್, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ಬೇಡ, ದಯವಿಟ್ಟು ಓಡಿ ಬನ್ನಿ ಸರ್, ಬನ್ನಿ ಸರ್, ದಯವಿಟ್ಟು ಬನ್ನಿ ಬಿಡಿ, ಬೇಡ ಐತಿ.
ಬನ್ನಿ ಬನ್ನಿ ಹಾಂ ಬ್ರೋ ಬನ್ನಿ ಹೊರಡೋಣ.
ಏನು ಒಂದು ನಿಮಿಷ ಇದು ಪ್ರಾಣಗಳೇ ಇರಲ್ಲ ಸರ್, ಸೀರಿಯಸ್ ಆಗಿ ನಂಗೆ ಗೊತ್ತಾಗ್ಬಿಟ್ಟೈತೆ.
ಈ ಥರ
ಬಿಡಲ್ಲ ನಿನ್ನ, ಮತ್ತೆ ಬರ್ತೀವಿ
ಮತ್ತೆ ನಿನ್ನ ಒಂದಲ್ಲ ಇವತ್ತು ನಮಗೆ ನಮಗೂ ಟಾರ್ಚರ್ ಕೊಟ್ಟಿದ್ಯಾ, ನಾಳೆ ನಿನಗೆ ಕೊಡ್ತೀವಿ ಟಾರ್ಚರ್.
ಸರ್, ಬನ್ನಿ ಸರ್,
ಇವತ್ತೆಲ್ಲ ಕಡೆ ಎಷ್ಟು ನಮ್ಗೆ ನೋವು ಕೊಟ್ಟಿದ್ದೀರಾ.
ಹುಷಾರು ಬನ್ನಿ, ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ ಸರ್, ಅದೇನಾಗುತ್ತೆ ನೋಡೋಣ.
ಅಯ್ಯಪ್ಪ
ಸರ್ ಬನ್ನಿ ಸರ್ ದಯವಿಟ್ಟು. ಫ್ರೆಂಡ್ಸ್ ಇವತ್ತಿಗಿಷ್ಟ ಆಗ್ತಿಲ್ಲ, ಇಲ್ಲಿ ಸೇಫ್ ಪ್ಲೇಸ್ ಬಂದು ನಿಮಗೆ ಎಂಡಿಂಗ್ ಬೈಟ್ ಕೊಡ್ತೀನಿ ಫ್ರೆಂಡ್ಸ್. Welcome back ಎಲ್ಲರಿಗೂ. ಒಂದು ಹೇಳಬೇಕು, ಅದು ನೋವೇನಿದೆಯೋ ಗೊತ್ತಿಲ್ಲ, ನಾವು ಹುಚ್ಚುತನಕ್ಕೆ ನಮ್ಮ ಬಂಡಾಟಕ್ಕೆ ನಾವು ಹೋಗಿ ಮಾಡಿರ್ತೀವಿ. ಅದು ಪ್ರವೇಶ ಇಲ್ಲದೆ ಅವ್ರ ಪ್ರವೇಶ ಕಿತ್ಕೊಂಡಿರೋದಕ್ಕೆ ಅವು ಅವು ಸತ್ತೋಗಿರೋದು. ಆ ಸತ್ತಾಗ ನಾವು ನೆಮ್ಮದಿ ಕೊಡ್ಬೇಕಾಗಿದ್ದು ನಮ್ಮ ಸತ್ಯ. ಬಟ್ ನಾವೇನು ಹೇಳಿಲ್ಲ, ಏನು ಕೇಳೋಕೆ ನಾನು ಡೋಸಂಗ್ ತರಲಿಲ್ಲ, ಸಾರಿ, ಸ್ವಲ್ಪ ಲೋ ಬಜೆಟ್. ಇನ್ನು ಮುಂದೆ ಅಪ್ಡೇಟ್ ಆಗ್ತೀನಿ, ಖಂಡಿತವಾಗ್ಲೂ ಬಿಡಲ್ಲ. ಸ್ವಲ್ಪ ಪೇಯ್ನ್ ಇದೆ, ತೋರಿಸ್ಬೇಕು ಆಸ್ಪತ್ರೆಗೆ, ತೋರಿಸ್ತೀನಿ ಖಂಡಿತವಾಗ್ಲು. ಸ್ವಲ್ಪ ಪೇಯ್ನ್ ಇದೆ.
ಓ ಸರಿಯಾಗಿ ಹೊಡೆದಿದೆ ಅಮ್ಮ.
ಅಲ್ಲೊಂದು ಸ್ವಲ್ಪ ಬೆಟ್ಟದಲ್ಲಿ ಒಂದ್ಸಲ ಯಾರೋ ಒಂದು ಹೊಡೆದಿತ್ತು, ಇವತ್ತು ಸರಿಯಾಗಿ ಹೊಡೀತು. ಸೊ ಪ್ರತಿಯೊಬ್ಬರು ತಂದೆ ತಾಯಿಲಿ ಕೇಳ್ಕೊಳ್ಳೋದು ಒಂದೇ, ತನ್ನ ಮಗಳಾಗಲಿ ಮಗ ಆಗಲಿ ಪ್ರೀತಿ ಮಾಡಿದ್ರೆ ಖಂಡಿತವಾಗ್ಲು ಅವ್ರ ಬ್ಯಾಕ್ಗ್ರೌಂಡ್ ವಿಚಾರಿಸಿ, ಕೇಪಬಲ್ ಇದ್ದಾರೆ ಮಕ್ಕಳನ್ನ ಸಾಕಕ್ಕೆ ಏನಾದ್ರೆ ಖಂಡಿತವಾಗ್ಲೂ ಮದುವೆ ಮಾಡಿಕೊಡಿ. ಯಾರು ಸುಮ್ಮ ಸುಮ್ಮನೆ ಪ್ರೀತಿ ಮಾಡಲ್ಲ, ಹುಚ್ಚು ಪ್ರೀತಿ ಮಾಡೋರಿಗೆಲ್ಲ ಸಪೋರ್ಟ್ ಮಾಡಿದ್ರು ಪರವಾಗಿಲ್ಲ, ಬಟ್ ನಿಜವಾಗ್ಲೂ ಪ್ರೀತಿ ಮಾಡೋರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ ಅಂತ ಈ ಮುಖಾಂತರ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಂತ. ಸೊ ಯಾರೋ ಒಂದು ಹುಡುಗ ಹುಡುಗಿ ಹೇಳೋದಿಷ್ಟೇ, ಯಾವ ಹುಡುಗ ಆಗಲಿ ಹುಡುಗಿ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಅದು ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡಿಕೊಂಡು ಆ ಥರ ಇರೋಣ ಈ ಥರ ಇರೋಣ ಆ ಥರ ಇರೋರಿಗೆಲ್ಲ ಫೇಕ್ ಲವ್ ಯಾವುದು ರಿಯಲ್ ಲವ್ ಯಾವುದು ಅಂತ ಗೊತ್ತಾಗ್ಬಿಡುತ್ತಲ್ಲ ಆ ಥರ ಇದ್ದಾಗ. ಸೊ ಅವೆಲ್ಲ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು ಅಬ್ಸರ್ವ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ತುಂಬ ಅದ್ಭುತವಾಗಿ ಪ್ರೀತಿ ಮಾಡೋ ಹುಡುಗರು ನೀವು ಮೋಸ ಮಾಡ್ತೀರಾ, ಮೈ ಕೇಳೋರ್ಗೆ ಮಾತ್ರ ಮನ್ಸು ಕೊಡ್ತೀರಾ, ಆ ಥರ ಮಾಡಬೇಡಿ ಅಂತ ಹೇಳ್ತಾ. ಸೊ ಪ್ರೀತಿ ಜಯ ಆಗಬೇಕು, ಪ್ರೀತಿ ಉಳಿಬೇಕು ಭೂಮಿ ಮೇಲೆ, ಪ್ರೀ ಪ್ರೀತಿ ಮೇಲೆ ಈ ಜಗತ್ತು ನಿಂತಿರೋದು. ನಾನು ಕೂಡ ಪ್ರೀತಿ ಮಾಡ್ತಾ ಇದ್ದೀನಿ, ಎಲ್ಲರೂ ನನ್ನ ಹುಡುಗಿಗೂ ಕೂಡ ವಿಶ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ವಿಸ್ಮಯಕಾರಿ ಜ ಪ್ಲೇಸ್ ಜೊತೆಗೆ ನಾನು ನಿಮ್ಮ ಎದುರುಗಡೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ kannadachapter. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದಕ್ಕೆ thanks. Last ವಿನಂತಿ ಒಂದು ಎಲ್ಲರಿಗೂ, ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟೆಲ್ಲ ಶ್ರಮ ಬೀಳ್ತಾ ಇದೀವಿ ನಿಮಗೋಸ್ಕರ ಮಾತ್ರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ. ಮತ್ತೆ ಇನ್ನೊಂದು ಚಿಕ್ಕ ಕಿವಿ ಮಾತು, ಏನಾದರೂ ನಂದೀಶ ಕಿತ್ತಾಕ್ತಿದ್ದಾನೆ ಅಂತ ಅನ್ಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ ಸುಮ್ಮನೆ ಸಿಂಪತಿ ಸಬ್ಸ್ಕ್ರೈಬರ್ಸ್ ಎಲ್ಲ ಬೇಡ. ಅವ್ನ ಕೈಲಿ ಸಾಧ್ಯ ಇದೆ, ಅವ್ನು ಮಾಡ್ತಾನೆ ಅನ್ನೋ ನಂಬಿಕೆ ಇದ್ರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಬೇಕಾಗಿಲ್ಲ. So love you, love you all.